ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರಗಳು ಸ್ಮಿತಾಸ್ ಮಾಜಿ ಕ್ಯಾಂಟ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ನೋಡಿ ಇವಾಗ ತುಂಬನೇ ವಿಶೇಷವಾದ ಒಂದು ವಿಷಯದೊಂದಿಗೆ ಬಂದಿದ್ದೇನೆ ಅಂದರೆ ನಮಗೆ ಈಗಾಗಲೇ ಮಾಗಸ್ನಾನ ಪ್ರಾರಂಭವಾಗ್ತಾ ಇದೆ ಸೊ ಹಾಗಾಗಿ ನಾವು ಮಾಗಸ್ನಾನ ಅಂದರೆ ಏನು ಅದನ್ನು ಯಾವ ರೀತಿ ನಾವು ಮಾಡಬೇಕು ನಿಯಮಗಳೇನು ಪಾಲನೆ ಮಾಡಬೇಕು ಯಾವ ರೀತಿ ದಾನ ಕೊಡಬೇಕು ಎಷ್ಟು ವರ್ಷಗಳು ಮಾಡಿದಷ್ಟು ನಮಗೆ ಫಲ ಸಿಗುತ್ತೆ ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ ಅದ್ರ ಜೊತೆ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ ನಮಗೆ ಮಾಘಸ್ನಾನ ಪ್ರಾರಂಭವಾಗುವಂಥದ್ದು ಈಗ ಇನ್ನೇನು ನಮಗೆ ಪುಷ್ಯ ಹುಣ್ಣಿಮೆ ಬರ್ತಾ ಇದೆ ಅವತ್ತು ಮತ್ತೊಂದು ವಿಶೇಷ ಪುಷ್ಯ ಅಮೃತ ಯೋಗ ಕೂಡ ಇದೆ ಆ ಒಂದು ಪುಷ್ಯ ಹುಣ್ಣಿಮೆಗೆ ಪ್ರಾರಂಭವಾಗಿ ನಂತರದಲ್ಲಿ ಬರುವ ಮಾಘ ಹುಣ್ಣಿಮೆವರೆಗೂ ನಮಗೆ ಒಂದು ತಿಂಗಳು ಸ್ನಾನವಿರುತ್ತದೆ ಈ ಸ್ನಾನದ ಮಹತ್ವ ಏನಪ್ಪ ಅನ್ನೋದಾದ್ರೆ ಸ್ನಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತವೆ ಸ್ನಾನಕ್ಕೆ ಮತ್ತೆ ದಾನಕ್ಕೆ ಅದರ ಜೊತೆಯಲ್ಲಿ ಸೂರ್ಯನಾರಾಯಣನಿಗೆ ಆರ್ಗ್ಯ ಕೊಡಬಹುದು ಇದಿಷ್ಟು ನಾವು ಮಾಡಲೇಬೇಕಾಗಿರುವಂಥದ್ದು ಮಾಸ ಸ್ನಾನವನ್ನು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಒಂದು ನಾಲ್ಕು ನಾಲ್ಕು ಗಂಟೆಯಿಂದ ಸೂರ್ಯೋದಯದ ಒಳಗೆ ಅಂದರೆ ಒಂದು ಐದೂವರೆ ಆರು ಗಂಟೆ ಒಳಗೆ ನೀವು ಈ ಒಂದು ಮಗ ಸ್ನಾನ ಸ್ನಾನವನ್ನು ಮಾಡ್ಕೋಬೇಕಾಗುತ್ತದೆ ಸೂರ್ಯೋದಯ ಆಗೋದ್ರೊಳಗೆ ನೀವು ಸ್ನಾನ ಮಾಡ್ಕೋಬೇಕು ಸೂರ್ಯೋದಯ ನಂತರದಲ್ಲಿ ಮಾಡುವಂಥ ಸ್ನಾನ ಅದು ಅದು ಕನಿಷ್ಠ ಫಲವಾಗಿರುತ್ತದೆ ಸ್ನಾನದ ಸಂಪೂರ್ಣ ಫಲ ನಿಮಗೆ ಸಿಗಬೇಕು ಅಂತಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕಾಗುತ್ತದೆ ಮೊದಲು ನಿಮಗೆ ದಾನದ ಬಗ್ಗೆ ತಿಳಿಸ್ಕೊಟ್ಬಿಡ್ತೇನೆ ಏನೆಲ್ಲ ವಸ್ತುಗಳನ್ನ ನಾವು ದಾನ ಮಾಡಬೇಕಪ್ಪ ಅಂತಂದರೆ ಮಾಘ ಸ್ನಾನ ಅಂತ ಬಂದಾಗ ಮಾಘ ಮಾಸದಲ್ಲಿ ಆದಷ್ಟು ಚಳಿಗಾಲ ಹೆಚ್ಚಾಗಿರುತ್ತದೆ ಹಾಗಾಗಿ ಚಳಿ ಇರೋದರಿಂದ ನೀವು ಉಣ್ಣೆಯ ಬಟ್ಟೆಗಳನ್ನು ದಾನ ಮಾಡುವುದು ತುಂಬ ವಿಶೇಷವಾಗಿರುತ್ತದೆ ಅಂದರೆ ಕಂಬಳಿಗಳಾಗಿರ್ಬೋದು ಆ ಥರ ನೀವು ದಾನ ಮಾಡಬೇಕಾಗುತ್ತದೆ ಅದ್ರ ಜೊತೇಲಿ ಬೆಲ್ಲ ಮತ್ತು ಎಳ್ಳನ್ನು ಕೂಡ ದಾನ ಮಾಡಬೇಕು ಅಂದರೆ ಯಾವ ರೀತಿ ಅಂತ ಉಂಡೆ ಮಾಡ್ಬೋದು ಎಳ್ಳಿನ ಉಂಡೆಯನ್ನು ಮಾಡಿ ನೀವು ದಾನ ಮಾಡ್ಬೋದು ಈಗ ದಿ ದೇವಸ್ಥಾನಕ್ಕೆ ಹೋಗ್ತೀರಿ ದೇವಸ್ಥಾನದಲ್ಲೂ ನೀವು ಪ್ರಸಾದವಾಗಿ ಹಂಚ್ಬೋದು ಅಥವಾ ದೇವಸ್ಥಾನದ ಹೊರಭಾಗದಲ್ಲಿ ಕೂತ್ಕೊಂಡಿರ್ತಾರೆ ಅವರಿಗೂ ಸಹ ನೀವು ತೆಗೆದುಕೊಂಡು ಹೋಗಿ ಕೊಡ್ಬೋದು ಈ ರೀತಿಯಾಗಿ ಎಳ್ಳು ಬೆಲ್ಲವನ್ನು ಆದಷ್ಟು ಆ ಈ ಒಂದು ಮಾಸದಲ್ಲಿ ದಾನ ಮಾಡುವುದು ತುಂಬಾ ಒಳ್ಳೆಯದು ಮಾಘ ಮಾಸದಲ್ಲಿ ವಿಷ್ಣುವಿನ ನಾಮ ಜಪ ಮಾಡೋದು ತುಂಬಾ ವಿಶೇಷ ಅಂದರೆ ನಾವು ಇಡೀ ದಿವಸ ಈಗ ನಾವು ಸ್ನಾನದ ಬಗ್ಗೆ ನಾನು ಏನು ತಿಳಿಸ್ಕೊಡ್ತಾ ಇದ್ದೇನೋ ಈಗ ಮಾಸ ನಾವು ಆಚರಣೆ ಮಾಡ್ತೀವಲ್ಲ ಆ ಸಂಪೂರ್ಣ ನಮಗೆ ಫಲ ಸಿಗಬೇಕು ಅಂತಂದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ನಾವು ಆ ಸಂಪೂರ್ಣವಾಗಿ ಅವತ್ತಿನ ಸಹ ಪೂರ್ತಿಯಾಗಿ ನಾವು ಜಪ ಮಾಡಿ ತನೇ ಉಪವಾಸನೂ ಕೂಡ ಇರಬೇಕಾಗುತ್ತದೆ ಅಟ್ಲೀಸ್ಟ್ ನಿಮಗೆ ಈಗ ಒಂದು ತಿಂಗಳು ಮಾಡೋದಕ್ಕೆ ಆಗೋದೇ ಇಲ್ಲ ನಾವು ಪ್ರೆಗ್ನೆಂಟ್ ಇದ್ದೀವಿ ಅಂತನೋ ಅಥವಾ ನಾವು ಒಂದು ನಮಗೆ ಸೂತ್ಕ ಬರುತ್ತೆ ಅಥವಾ ಮತ್ತೊಂದು ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ ಈ ಥರ ಇದ್ದಾಗ ಒಂದು ಮೂರು ದಿವಸ ನೀವು ಆಚರಣೆ ಮಾಡಿದರೂ ಅಷ್ಟೇ ಸಾಕು ಮೂರೇ ದಿವಸ ಮಾಡಬೇಕು ಅಂತಲ್ಲ ಎಷ್ಟು ಸಾಧ್ಯನೋ ಅಷ್ಟು ದಿವಸಗಳು ನೀವು ಮಾಡ್ತಾ ಬನ್ನಿ ಆದರೆ ಕನಿಷ್ಠ ಪಕ್ಷ ಮೂರು ದಿವಸ ಮಾಡಿದರೆ ಒಳ್ಳೆಯದು ನಂತರದಲ್ಲಿ ನೋಡಿ ಇವಾಗ ಸ್ನಾನ ಪ್ರಾರಂಭ ಮಾಡಬೇಕಾದ್ರೆ ನಾವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ ಅದು ಯಾವ ರೀತಿ ಅಂತಂದರೆ ಈಗ ನೀವು ನಾಳೆ ಬೆಳಗ್ಗೆ ನೀವು ಸ್ನಾನ ಒಂದು ಮಾಗಸ್ನಾನ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂತಂದರೆ ಇಂದಿನ ದಿವಸವೇ ರಾತ್ರಿವೇ ನೀವು ಉಪವಾಸ ಇರಬೇಕಾಗುತ್ತದೆ ಉಪವಾಸ ಇರೋದಕ್ಕೆ ನಿಮಗೆ ಕಷ್ಟ ಆಗುತ್ತೆ ಅನ್ನೋದಾದರೆ ಹಾಲು ಹಣ್ಣನ್ನು ನೀವು ತೆಗೆದುಕೋಬೋದು ಸಂಪೂರ್ಣವಾಗಿ ಉಪವಾಸ ಇದ್ದು ನಂತರದಲ್ಲಿ ಬರುವ ದಿವಸದಲ್ಲಿ ನಾವು ಸ್ನಾನವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ ಅಂದ್ರೆ ಸ್ನಾನಕ್ಕೆ ಸ್ವಲ್ಪ ಮಟ್ಟಿಗೆ ಚಿಟಿಕೆ ಅರಿಶಿಣ ಅದ್ರ ಜೊತೆಯಲ್ಲಿ ಸ್ವಲ್ಪ ಗಂಜಲವನ್ನು ಹಾಕಿಕೊಂಡು ಸ್ನಾನ ಮಾಡಿದರೆ ತುಂಬಾ ಒಳ್ಳೇದು ಆಮೇಲೆ ಅದ್ರ ಜೊತೆಲಿ ಸ್ವಲ್ಪ ಇದು ಗರಿಕೆ ಅಥವಾ ದರ್ಬೆ ಇದ್ರೆ ದರ್ಬೆ ಒಳ್ಳೇದು ಇಲ್ಲಾಂದರೆ ಗರಿಕೆನ ಹಾಕಿಕೊಂಡು ಅರಿಶಿಣ ಗಂಗಾಜಲ ಅಥವಾ ಗಂಜಲ ಜೊತೆಲಿ ಗರಿಕೆ ಇದಿಷ್ಟನ್ನು ನೀವು ಹಾಕಿಕೊಂಡು ಸ್ನಾನ ಮಾಡಬೇಕಾಗುತ್ತದೆ ಈಗ ನಾವು ಸ್ನಾನ ಮಾಡಿದರೆ ಅಷ್ಟೇ ನಮಗೆ ಫಲ ಸಿಗೋದಿಲ್ಲ ನಾವು ಒಂದು ಮಂತ್ರವನ್ನು ಹೇಳಿಕೊಂಡು ಸ್ನಾನ ಮಾಡಬೇಕಾಗುತ್ತದೆ ಅದು ಯಾವ ರೀತಿ ಅಂತಂದರೆ ಒಂದು ಮೊದಲು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು ಸಂಕಲ್ಪ ಮಾಡಿದ ನೀವು ಮಾಘ ಸ್ನಾನ ಪ್ರಾರಂಭ ಮಾಡೋದಕ್ಕೆ ಬರೋದಿಲ್ಲ ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಅಕ್ಷತೆಯನ್ನು ಬಲಗೈಲಿ ತೆಗೆದುಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತದೆ ಮಮ್ಮ ಸರ್ವ ಪಾಪಾಕ್ಷಯ ದಾರಿದ್ರ್ಯ ದುಃಖ ವಿನಾಶಪೂರ್ವಕ ಶ್ರೀ ಮಹಾವಿಷ್ಣು ಪ್ರೀತ್ಯಾರ್ಥ ಮಾಘ ಪೂರ್ಣಿಮಾ ಪರ್ಯಂತ ಮಾಘ ಸ್ನಾನಂ ಕರಿಷ್ಮೆ ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ ನಂತರದಲ್ಲಿ ನೀವು ಸ್ನಾನವನ್ನು ಮಾಡಿಕೊಳ್ಳಬೇಕಾಗುತ್ತದೆ ಸ್ವ ಸ್ನಾನದ ನಂತರದಲ್ಲಿ ಸೂರ್ಯನಿಗೆ ಆರ್ಯ ಕೊಡಬೇಕು ಅದು ಕೂಡ ತುಂಬ ಬಹುಮುಖ್ಯವಾದದ್ದು ಅದನ್ನು ನೀವು ಯಾವ ರೀತಿ ಕೊಡಬೇಕು ಅಂತಂದರೆ ನೀವು ಮೊದಲು ಸ್ನಾನ ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತ ಸ್ನಾನ ಮಾಡಬೇಕು ಸೂರ್ಯೋದಯದ ನಂತರದಲ್ಲಿ ನೀವು ಸೂರ್ಯನಿಗೆ ಆರ್ಯ ಕೊಡಬೇಕಾಗುತ್ತದೆ ಅದು ಯಾವ ರೀತಿ ಅಂತಂದರೆ ಒಂದು ತಾಮ್ರದ ಬಿಂದಿಗೆ ತೆಗೆದುಕೊಂಡು ಕೊಳೆಯನ್ನು ಪುಟ್ಟದಾದ ಒಂದು ಕಳಸ ತೆಗೆದುಕೊಂಡ್ರೆ ಸಾಕು ಅದರೊಳಗೆ ನೀವು ನೀರನ್ನು ಹಾಕಬೇಕು ನೀರು ಅರಿಶಿಣ ಕುಂಕುಮ ಒಂದು ಸ್ವಲ್ಪ ಗರಿಕೆ ಮತ್ತು ಕೆಂಪೂವನ್ನು ಹಾಕಿ ಮೂರು ಬಾರಿ ನೀವು ಆರ್ಗೆವನ್ನು ಬಿಡಬೇಕಾಗುತ್ತದೆ ಅರ್ಘ್ಯವನ್ನು ಬಿಡಬೇಕಾದ್ರೆ ನಾವು ಹೇಳಿಕೊಳ್ಳುವಂಥ ಮಂತ್ರ ಈ ರೀತಿ ಇದೆ ಭಾಸ್ಕರಾಯ ವಿದ್ಮಯೆ ಮಹದ್ಯುತಿಕರಾಯ ಧೀಮಯಿ ತನ್ನೋ ಆದಿತ್ಯ ಪ್ರಚೋದಯಾತ್ ಈ ಥರ ನೀವು ಸ್ಪಷ್ಟವಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಮೂರು ಬಾರಿ ಆರ್ಗ್ಯವನ್ನು ಬಿಡಬೇಕಾಗುತ್ತದೆ ಸ್ನಾನ ಮಾಡಬೇಕಾದ್ರೆ ಒಂದು ಮಂತ್ರ ಹಾಗೆ ಸ್ನಾನ ಆದ ನಂತರದಲ್ಲಿ ಸೂರ್ಯನಿಗೆ ಆರ್ಗೆ ಬಿಡಬೇಕಾದ್ರೆ ಒಂದು ಮಂತ್ರವನ್ನು ಹೇಳ್ಕೋಬೇಕು ಸಂಪೂರ್ಣವಾಗಿ ಇಡೀ ದಿವಸ ನೀವು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳ್ಕೋಬೇಕು ಇದಿಷ್ಟು ನೀವು ಮಾಘ ಸ್ನಾನ ನೀವು ಪ್ರಾರಂಭ ಮಾಡೋದಾದರೆ ನೀವು ಪಾಲಿಸಬೇಕಾಗಿರುವಂಥ ನಿಯಮಗಳು ಈಗ ನೀವು ಸೂರ್ಯನಿಗೆ ಅರ್ಘ್ಯ ಬಿಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕು ಅದು ಏನಪ್ಪ ಅಂತಂದರೆ ನೀವು ಕಳಸದಿಂದ ನೀರನ್ನು ಹಾಕುತ್ತಿರುವ ನೀರು ನಿಮ್ಮ ಪಾದಕ್ಕೆ ತಗಲಬಾರದು ಆದಷ್ಟು ಯಾವುದಾದ್ರೂ ಒಂದು ಗಿಡಗಳಿದ್ದರೆ ಗಿಡಗಳ ಬಳಿ ಹೋಗಿ ನೀವು ಸೂರ್ಯನೇ ಒಂದು ಮಂತ್ರವನ್ನು ಹೇಳಿಕೊಂಡು ಆರ್ಯವನ್ನು ಬಿಡುವುದು ತುಂಬಾ ಒಳ್ಳೆಯದು ಮಾಘ ಸ್ನಾನಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಅನ್ನೋದಾದರೆ ಒಂದು ಚಿಕ್ಕದಾದ ಕತೆ ಅಂದರೆ ಯಮರಾಜ ಚಿತ್ರಗುಪ್ತನಿಗೆ ಹೇಳಿರ್ತಾನಂತೆ ಮಾಘ ಮಾಸದಲ್ಲಿ ಯಾರೆಲ್ಲ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಅರ್ಗೆ ಬಿಡ್ತಾರೋ ಅವರ ಎಲ್ಲ ಪಾಪಗಳು ಕೂಡ ತೊಳೆಯಲ್ಪಡುತ್ತದೆ ಅಂತೇಳಿ ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತುಂಬ ಜನ ಇದನ್ನು ಒಂದು ಪಾಲನೆ ಮಾಡಲೇ ಮಾಡ್ತಾನೆ ಇರ್ತಾರೆ ಹಾಗೆಯೇ ಈ ಮಾಘ ಸ್ನಾನದ ಫಲಗಳ ಬಗ್ಗೆ ನಿಮಗೆ ಒಂದು ಚಿಕ್ಕದಾದ ಮಾಹಿತಿ ಕೊಡಕ್ಕೆ ಇಷ್ಟಪಡ್ತೇನೆ ಈಗ ನಾವು ಮನೆಯಲ್ಲೇ ಸ್ನಾನ ಮಾಡ್ಕೊಳ್ತಾ ಇರ್ತೇವೆ ಆ ಒಂದು ಸ್ನಾನ ಮಾಡೋದ್ರಿಂದ ನಮಗೆ ಆರು ವರ್ಷಗಳು ಸ್ನಾನ ಮಾಡಿದಷ್ಟು ನಮಗೆ ಫಲ ಸಿಗ್ತಾ ಹೋಗುತ್ತದೆ ಈಗ ಮನೆಯಿಂದ ಹೊರಭಾಗದಲ್ಲಿ ಅಂದ್ರೆ ಕೆಲವೊಂದು ಮನೆಯಿಂದ ಹೊರಭಾಗದಲ್ಲಿ ಬಾವಿಗಳು ಇರುತ್ತೆ ಆ ಬಾವಿಯ ನೀರಿನಿಂದ ಸ್ನಾನ ಮಾಡಿದರೆ ಹನ್ನೆರಡು ವರ್ಷಗಳು ಫಲ ಸಿಗ್ತಾ ಹೋಗುತ್ತದೆ ಹಾಗೆ ಮಾನವ ನಿರ್ಮಿತ ಕೆರೆಗಳು ಎಲ್ಲೆಲ್ಲಿ ಕೆರೆಗಳು ಇರುತ್ತೋ ಅಲ್ಲಿ ಆ ಕೆರೆಗಳಲ್ಲಿ ನಾವು ಸ್ನಾನ ಮಾಡಿದಾಗ ನಮಗೆ ಮನೆಗಳಲ್ಲಿ ಏನ್ ನಾವು ಸ್ನಾನ ಮಾಡಿಕೊಂಡಿರ್ತೀವೋ ಅದು ದುಪ್ಪಟ್ಟು ಫಲ ಅಂದ್ರೆ ಇಪ್ಪತ್ತ ನಾಲ್ಕು ವರ್ಷಗಳು ಫಲ ಸಿಗ್ತಾ ಹೋಗುತ್ತದೆ ಅದರಲ್ಲಿ ಅದೇ ರೀತಿ ನದಿಯಲ್ಲಿ ಹರಿಯೋ ನೀರು ಇರುತ್ತಲ್ಲ ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿದಾಗ ನಾಲ್ಕು ಪಟ್ಟು ಅಂದ್ರೆ ನಲವತ್ತ ಎಂಟು ವರ್ಷಗಳು ಸ್ನಾನ ಮಾಡಿದಷ್ಟು ಫಲ ಸಿಗುತ್ತೆ ಅದೇ ನಾವು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಯಾವುದೇ ತೀರ್ಥಕ್ಷೇತ್ರಗಳು ಆಗಿರ್ಬೋದು ತೀರ್ಥಕ್ಷೇತ್ರಗಳಲ್ಲಿ ಸಾಮಾನ್ಯವಾಗಿ ದೇವಾನು ದೇವತೆಗಳು ಇರುವಂಥ ಒಂದು ಪುಷ್ಕರಣಿ ಇರುತ್ತದೆ ಅಲ್ಲಿ ಪ್ರತಿ ಒಂದು ತೀರ್ಥಕ್ಷೇತ್ರಗಳಲ್ಲೂ ನದಿ ಅಂತ ಇದ್ದೇ ಇರುತ್ತೆ ಆ ಒಂದು ಪುಷ್ಕರಣಿಗಳಲ್ಲಿ ನೀವು ಸ್ನಾನ ಮಾಡಿದಾಗ ಹತ್ತು ಪಟ್ಟು ಹೆಚ್ಚು ಅಂದ್ರೆ ನೂರ ಇಪ್ಪತ್ತು ವರ್ಷಗಳು ಹೆಚ್ಚು ನಿಮಗೆ ಸ್ನಾನ ಮಾಡಿದ ಫಲಗಳು ಸಿಗ್ತಾ ಹೋಗುತ್ತದೆ ಇನ್ನ ಸಮುದ್ರಕ್ಕೆ ಸೇರುವ ನದಿಗಳು ಗೊತ್ತೇ ಇದೆ ಗಂಗಾ ಯಮುನಾ ನರ್ಮದಾ ಸಿಂಧು ಕಾವೇರಿ ಬ್ರಹ್ಮಪುತ್ರ ಈ ತರ ಈ ವಿಶೇಷ ನದಿಗಳು ಸಮುದ್ರಕ್ಕೆ ಹೋಗಿ ಸೇರುವಂಥ ನದಿಗಳಾಗಿರ್ತವೆ ಇಲ್ಲಿ ನೀವು ಸ್ನಾನ ಮಾಡಿದಾಗ ನೂರು ಪಟ್ಟು ಹೆಚ್ಚು ಪುಣ್ಯ ಪುಣ್ಯಪ್ರಾಪ್ತಿಯಾಗುತ್ತದೆ ನಂತರ ಮೂರು ನದಿಗಳ ಸಂಗಮವಿರುತ್ತದೆ ಅಲ್ಲಿ ಸ್ನಾನ ಮಾಡಿದಾಗ ನಾಲ್ಕು ಸಾವಿರ ವರ್ಷ ನಮಗೆ ಫಲ ಸಿಗ್ತಾ ಹೋಗುತ್ತದೆ ಹಾಗಾಗಿ ಮಾಘ ಸ್ನಾನವನ್ನು ಪವಿತ್ರವಾದ ಒಂದು ಜಲಮೂಲಗಳಲ್ಲಿ ನಾವು ಸ್ನಾನ ಮಾಡುವುದರಿಂದ ವಿಶೇಷವಾಗಿ ರೋಗ ನಿರೋಧಕ ಶಕ್ತಿ ಕೂಡ ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತದೆ ಪಾಪಗಳು ಕಡಿಮೆ ಆಗ್ತಾ ಹೋಗುತ್ತದೆ ನಾವು ಮಾಡಿದ ತಪ್ಪುಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ ಅದರ ಜೊತೆಯಲ್ಲಿ ದಾನಕ್ಕೂ ಕೂಡ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ ಬೇಕಾಗುತ್ತದೆ ಸ್ನಾನ ಮತ್ತೆ ದಾನ ಜೊತೆಲಿ ಸೂರ್ಯನಿಗೆ ಅರ್ಗೆ ಬಿಡೋದ್ರಿಂದ ನಮಗೆ ಧನ ಸುಖ ಸಂಪತ್ತು ಸಮೃದ್ಧಿ ಹೊಂದಾಣಿಕೆ ಎಲ್ಲವೂ ಕೂಡ ಹೆಚ್ಚು ನಮಗೆ ಪ್ರಾಪ್ತಿ ಆಗ್ತಾ ಹೋಗುತ್ತದೆ ವಿಷ್ಣುವಿನ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ನಾವು ಸ್ನಾನಕ್ಕೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ ಇದಿಷ್ಟು ನಾನು ಸ್ನಾನದ ಬಗ್ಗೆ ತಿಳಿಸ್ಕೊಡ್ಬೇಕಾಗಿರುವಂಥ ಮಾಹಿತಿಗಳು ಇದು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಆದಷ್ಟು ಬೇಗ ಮುಂದಿನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗಳು ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ ಯು